DCC bank ಚುನಾವಣೆಯಲ್ಲಿ ಈಗ ಏನಂದ್ರೆ ಜಾರಕಿಹೊಳಿ ಸೋದರ ಗೆದ್ದು ಬಿಗಿದ್ದಾರೆ. ಯಾರ ಜೊತೆ ಮಾತಾಡಿಕ ಸ್ವತಃ balachandra jarkiholi ಇದ್ದಾರೆ. ಸರ್ ಅಂದ್ಕೊಂಡಂತೆ DCC bank ಈಗ ತಮ್ಮ ಹಿಡಿತದಲ್ಲಿ ಬಂದಿರ್ತಕ್ಕಂಥ.
ಬಂತ್ರಿ, ಅದಕ್ಕೆಲ್ಲ ಚಲೋ ಆತು. ಸೊ ಅಣ್ಣಾಸಾಬ್ ಜೊಲ್ಲೆ ಅಧ್ಯಕ್ಷರಾದರು, ರಾಜು ಕಾಗೆ ಉಪಾಧ್ಯಕ್ಷ ಆದ್ರಿ. ಅದಕ್ಕೆ ಮುಂದಿನ ದಿನಮಾನದಾಗ ಬ್ಯಾಂಕ್ ಇನ್ನೂ ಗಟ್ಟಿಯಾಗಿ ನಿಲ್ತೈತ್ರಿ. ನಾ ಹೇಳಿನಲ್ಲ, ಜನರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ನಮ್ಮೂರ 13 ಜನ ಗೆಲ್ತಾರ. ಇದು ಗೆದ್ದು ಅಲ್ಲಿ ಅಣ್ಣಾಸಾಬ್ ಜೊಲ್ಲೆ ಅವ್ರಿಗೆ ಹಾಕ.
ಸರ್, ಈಗ ಅವಿರೋಧ ಆಯ್ಕೆ ಮಾಡೋದಿದೆಯಲ್ಲ, ಅದೇ ದೊಡ್ಡ ಒಂದು ಸರ್, ಅವಿರೋಧ ಆಯ್ಕೆ ಏನಿದೆಯಲ್ಲ ಅದೇ ಒಂದು ದೊಡ್ಡ ಸವಾಲಾಗಿತ್ತು ಅಂತ.
ಇಲ್ಲ, ಖಂಡಿತ. ಯಾಕಂದ್ರೆ ಎಲ್ಲರೂ ಸಹಕಾರ ಕೊಟ್ರಿ, ಎಫರ್ಟ್ ಮಾಡಿ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರಿಗೆ ಭಾಳ ಸಹಕಾರ ಇತ್ತು, ಎಲ್ಲರೂ ಡೈರೆಕ್ಟು ಸಹಕಾರ ಕೊಟ್ಟರು, ಅವಿರೋಧ ಆಯ್ಕೆ ಆಯ್ತು. ಮುಂದಿನ ದಿನಮಾನದಾಗ ಬ್ಯಾಂಕ್ ಇನ್ನೂ ಗಟ್ಟಿಯಾಗಿ ನಡೀತೈತ್ರಿ.
ಲಿಂಗಾಯತ್ ವಿರೋಧಿ ಅನ್ನುವಂಥ ಒಂದು ಅಪಪ್ರಚಾರ ಮಾಡಿದ್ರು ಅವರಿಗೆ ಈಗ ಅಧ್ಯಕ್ಷ ಉಪಾಧ್ಯಕ್ಷ ಇಬ್ಬರು ಕೂಡ ಅಲ್ಲೇ.
ಅವ್ರು ಎಲೆಕ್ಷನ್ಗೆ ಬಂದಾಗ ಅದನ್ನ ಏನು 25 ವರ್ಷದಿಂದ ನಮ್ಮ ಹೆಸರು ಕೆಡ್ಸಕ್ಕೆ ಮಾಡೇ ಮಾಡ್ತಾರೆ. ನಮ್ಮ ಕಡೆ ಅವ್ರಕ್ಕಿಂತ ಜಾಸ್ತಿ ಲಿಂಗಾಯತ ಸಮಾಜ ಜನ ನಮ್ಮ ಕಡೆ ಅದಾರ್ರಿ. ಸೊ ಹೇಳ್ತಾರೆ, ಏನು ಮಾಡೋಕ್ಕಾಗೋದಿಲ್ರಿ.
ಸರ್, ಅಧಿಕಾರ ಹಂಚಿಕೆ ಏನಾದ್ರು ಆಗಿದೆ ಅಂತ ಅವಧಿ ಆ ಥರ?
ಅವೆಲ್ಲ ನೋಡ್ರಿ, ಬ್ಯಾಂಕ್ ನಿಂತ ಓಪನ್ ಆಗಿ ಚರ್ಚೆ ಮಾಡೋಕೆ ಆಗೋದಿಲ್ರಿ. ಬ್ಯಾಂಕಿಗೆ ಒಟ್ಟು ಒಳ್ಳೇದಾಗಬೇಕು, ಆ ದೃಷ್ಟಿ ಕೆಲಸ ಮಾಡ್ತಾನ ಅವ್ರೆ.
DCC bank ಚುನಾವಣೆಯಲ್ಲಿ ಈಗ ಏನಂದ್ರೆ ಜಾರಕಿಹೊಳಿ ಸೋದರ ಗೆದ್ದು ಬಿಗಿದ್ದಾರೆ. ಯಾರ ಜೊತೆ ಮಾತಾಡಿಕ ಸ್ವತಃ balachandra jarkiholi ಇದ್ದಾರೆ. ಸರ್ ಅಂದ್ಕೊಂಡಂತೆ DCC bank ಈಗ ತಮ್ಮ ಹಿಡಿತದಲ್ಲಿ ಬಂದಿರ್ತಕ್ಕಂಥ.
ಬಂತ್ರಿ, ಅದಕ್ಕೆಲ್ಲ ಚಲೋ ಆತು. ಸೊ ಅಣ್ಣಾಸಾಬ್ ಜೊಲ್ಲೆ ಅಧ್ಯಕ್ಷರಾದರು, ರಾಜು ಕಾಗೆ ಉಪಾಧ್ಯಕ್ಷ ಆದ್ರಿ. ಅದಕ್ಕೆ ಮುಂದಿನ ದಿನಮಾನದಾಗ ಬ್ಯಾಂಕ್ ಇನ್ನೂ ಗಟ್ಟಿಯಾಗಿ ನಿಲ್ತೈತ್ರಿ. ನಾ ಹೇಳಿನಲ್ಲ, ಜನರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ನಮ್ಮೂರ 13 ಜನ ಗೆಲ್ತಾರ. ಇದು ಗೆದ್ದು ಅಲ್ಲಿ ಅಣ್ಣಾಸಾಬ್ ಜೊಲ್ಲೆ ಅವ್ರಿಗೆ ಹಾಕ.
ಸರ್, ಈಗ ಅವಿರೋಧ ಆಯ್ಕೆ ಮಾಡೋದಿದೆಯಲ್ಲ ಅದೇ ದೊಡ್ಡ ಒಂದು ಸರ್, ಅವಿರೋಧ ಆಯ್ಕೆ ಏನಿದೆಯಲ್ಲ ಅದೇ ಒಂದು ದೊಡ್ಡ ಸವಾಲಾಗಿತ್ತು ಅಂತ.
ಇಲ್ಲ, ಖಂಡಿತ. ಯಾಕಂದ್ರೆ ಎಲ್ಲರೂ ಸಹಕಾರ ಕೊಟ್ರಿ, ಎಫರ್ಟ್ ಮಾಡಿ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರಿಗೆ ಭಾಳ ಸಹಕಾರ ಇತ್ತು, ಎಲ್ಲರೂ ಡೈರೆಕ್ಟು ಸಹಕಾರ ಕೊಟ್ಟರು, ಅವಿರೋಧ ಆಯ್ಕೆ ಆಯ್ತು. ಮುಂದಿನ ದಿನಮಾನದಾಗ ಬ್ಯಾಂಕ್ ಇನ್ನೂ ಗಟ್ಟಿಯಾಗಿ ನಡೀತೈತ್ರಿ.
ಲಿಂಗಾಯತ್ ವಿರೋಧಿ ಅನ್ನುವಂಥ ಒಂದು ಅಪಪ್ರಚಾರ ಮಾಡಿದ್ರು ಅವರಿಗೆ ಈಗ ಅಧ್ಯಕ್ಷ ಉಪಾಧ್ಯಕ್ಷ ಇಬ್ಬರು ಕೂಡ ಅಲ್ಲೇ.
ಅವ್ರು ಎಲೆಕ್ಷನ್ಗೆ ಬಂದಾಗ ಅದನ್ನ ಏನು 25 ವರ್ಷದಿಂದ ನಮ್ಮ ಹೆಸರು ಕೆಡ್ಸಕ್ಕೆ ಮಾಡೇ ಮಾಡ್ತಾರೆ. ನಮ್ಮ ಕಡೆ ಅವ್ರಕ್ಕಿಂತ ಜಾಸ್ತಿ ಲಿಂಗಾಯತ ಸಮಾಜ ಜನ ನಮ್ಮ ಕಡೆ ಅದಾರ್ರಿ. ಸೊ ಹೇಳ್ತಾರೆ, ಏನು ಮಾಡೋಕ್ಕಾಗೋದಿಲ್ರಿ.
ಸರ್, ಅಧಿಕಾರ ಹಂಚಿಕೆ ಏನಾದ್ರು ಆಗಿದೆ ಅಂತ ಅವಧಿ ಆ ಥರ?
ಅವೆಲ್ಲ ನೋಡ್ರಿ, ಬ್ಯಾಂಕ್ ನಿಂತ ಓಪನ್ ಆಗಿ ಚರ್ಚೆ ಮಾಡೋಕೆ ಆಗೋದಿಲ್ರಿ. ಬ್ಯಾಂಕಿಗೆ ಒಟ್ಟು ಒಳ್ಳೇದಾಗಬೇಕು, ಆ ದೃಷ್ಟಿ ಕೆಲಸ ಮಾಡ್ತಾನ ಅವ್ರೆ.